ಯುವತಿ ಜೊತೆ ಪ್ರೇಮ ವಿಚಾರ- ಹಳಿಯಾಳ ಪಟ್ಟಣದಲ್ಲಿ ಸಹೋದರನಿಂದ ಯುವಕನಿಗೆ ಚಾಕು ಇರಿತ. ತನ್ನ ಸಹೋದರಿಯ ಹಿಂದೆ ಬಿದ್ದು ಪ್ರೀತಿಸುವಂತೆ ಪೀಡಿಸುತ್ತಿದ್ದ ಯುವಕನಿಗೆ ನಡು ರಸ್ತೆಯಲ್ಲೇ ಚಾಕು ಇರಿದು ಹತ್ಯೆಗೆ ಯತ್ನಿಸಿದ ಘಟನೆ ಹಳಿಯಾಳ ಪಟ್ಟಣದಲ್ಲಿ ಶುಕ್ರವಾರ ಸಂಜೆ ಆರೂವರೆ ಗಂಟೆಗೆ ನಡೆದಿದೆ. ಹಳಿಯಾಳ ಪಟ್ಟಣದ ಚೌಹಾಣ್ ಪ್ಲಾಟ್ ನಿವಾಸಿ ಮಹಮ್ಮದ್ ಜಬೀವುಲ್ಲಾ ಚಾಕು ಇರಿತಕ್ಕೊಳಗಾದ ಯುವಕನಾಗಿದ್ದು, ಹಳಿಯಾಳ ತಾಲೂಕಿನ ತೆರಗಾಂವ್ ಗ್ರಾಮದ ಮಹಮ್ಮದ್ ಕೈಫ್ ಎಂಬಾತನೇ ಚಾಕು ಇರಿದ ಯುವಕನಾಗಿದ್ದಾನೆ. ಶುಕ್ರವಾರ ಸಂಜೆ ಆರೂವರೆ ಗಂಟೆ ಸುಮಾರಿಗೆ ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಎಸ್ ಎಲ್ ಘೋಟ್ನೇಕರ್ ಅವರ ಕಚೇರಿಯ ಹತ್ತಿರ ಹಳಿಯಾಳ ಪಟ್ಟಣದ ಚೌಹಾಣ್ ಪ್ಲಾಟ್ ನಿವಾಸಿ ಹಮಾಲಿ ಕೆಲಸ ಮಾಡುವ ಯುವಕ ಮಹಮ್ಮದ್ ಜಬೀವುಲ್ಲಾ ಮಹಬೂಬ್ ಆಲಿ ಮಕೇಸಾಬ್ ಈತನಿಗೂ ತಾಲೂಕಿನ ತೆರಗಾಂವ್ ಗ್ರಾಮದ ನಿವಾಸಿ ಮಹಮ್ಮದ್ ಕೈಫ್ ನಾಸಿರ್ ದುರ್ಗದ್ ಈತನಿಗೂ ಸಹೋದರಿಯ ಪ್ರೀತಿಯ ವಿಚಾರವಾಗಿ ಜಗಳವಾಗಿ ಮಹಮ್ಮದ್ ಕೈಫ್ ಮಾವಿನ ಹಣ್ಣು ಕತ್ತರಿಸುವ ಚಾಕುವಿನಿಂದ ಮಹಮ್ಮದ್ ಜಬೀವುಲ್ಲಾ ಈತನ ಎಡತೋಳಿಗೆ ಹಾಗೂ ಎಡಭುಜದ ಹತ್ತಿರ ಇರಿದು ಗಾಯಗೊಳಿಸಿದ್ದಾನೆ. ಅದೃಷ್ಟವಶಾತ್ ಯುವಕ ಬಚಾವಾಗಿದ್ದು, ಚಿಕಿತ್ಸೆಗಾಗಿ ಹಳಿಯಾಳ ಪಟ್ಟಣದಲ್ಲಿರುವ ತಾಲೂಕು ಆಸ್ಪತ್ರೆಗೆ ಆತನನ್ನು ದಾಖಲಿಸಲಾಗಿದೆ. ಘಟನೆಯ ಕುರಿತಾಗಿ ಹಳಿಯಾಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.